ಆರತಿ ಬೆಳಗ್ಗೆ ಗಜಮುಖಗೆ, ಆರತಿ ಬೆಳಗ್ಗೆ ಗೌರೀಸುತಗೆ, ಆರತಿ ಬೆಳಗ್ಗೆ ಗಜಮುಖಗೆ, ಆರತಿ ಬೆಳಗ್ಗೆ ಗೌರೀಸುತಗೆ. ಮಂಗಲವೆಂದು ಜಯ ಜಯ ಪಾಡುತ್ತ ಲೋಕ ಪಾಲಿಪಾದಿ ಪೂಜಿತೆಗೆ, ಆರತಿ ಬೆಳಗ್ಗೆ ಗಜಮುಖಗೆ, ಆರತಿ ಬೆಳಗ್ಗೆ ಗೌರೀಸುತಗೆ. ಗೌರಿ ತನಯ ಸುರನುತಗೆ, ಜಗವನು ದರಲಿಟ್ಟ ಬಹುಮುಖಗೆ, ಗೌರಿ ತನಯ ಸುರನುತಗೆ, ಜಗವನು ದರಲಿಟ್ಟ ಬಹುಮುಖಗೆ. ಸಿದ್ಧಿ ಬುದ್ಧಿಯ ವಲ್ಲಭಗೆ, ಪೂಜಿಪ ಭಕ್ತರ ಸುಲಭಗೆ, ಆರತಿ ಬೆಳಗ್ಗೆ ಗಜಮುಖಗೆ, ಆರತಿ ಬೆಳಗ್ಗೆ ಗೌರೀಸುತಗೆ. ಬುದ್ಧಿಮತಿಯನ್ನು ಪ್ರೇರಿಸುವೆ, ಸಿದ್ಧಿ ವಿನಾಯಕ ವಂದಿಸುವೆ, ಬುದ್ಧಿಮತಿಯನ್ನು ಪ್ರೇರಿಸುವೆ, ಸಿದ್ಧಿ ವಿನಾಯಕ ವಂದಿಸುವೆ. ಪರಿಪರಿ ಹೂಗಳ ತಂದಿರಿಸಿ, ನವರತ್ನ ಮಂಟಪದಿ ಕುಂದಿರಿಸಿ, ಆರತಿ ಬೆಳಗ್ಗೆ ಗಜಮುಖಗೆ, ಆರತಿ ಬೆಳಗ್ಗೆ ಗೌರೀಸುತಗೆ, ಆರತಿ ಬೆಳಗ್ಗೆ ಗಜಮುಖಗೆ, ಆರತಿ ಬೆಳಗ್ಗೆ ಗೌರೀಸುತಗೆ, ಆರತಿ ಬೆಳಗ್ಗೆ ಗೌರೀಸುತಗೆ, ಆರತಿ ಬೆಳಗ್ಗೆ ಗೌರೀಸುತಗೆ. ಪಾಹಿ ಗಜಮುಖ ಪಾಹಿ ಸುಮುಖ ಪಾಹಿ ಸಿದ್ಧಿ ವಿನಾಯಕ, ಪಾಹಿ ಸುರಗಣನಾಯಕ. ಪಾಹಿ ಗಜಮುಖ ಪಾಹಿ ಸುಮುಖ ಪಾಹಿ ಸಿದ್ಧಿ ವಿನಾಯಕ, ಪಾಹಿ ಸುರಗಣನಾಯಕ. ಶೃಂಗಪುರದೊಳು ಬಂದು ನೆಲೆಸಿದೆ ಕಂಬದ ವಿನಾಯಕ, ಶೃಂಗಪುರದೊಳು ಬಂದು ನೆಲೆಸಿದೆ ಕಂಬದ ವಿನಾಯಕ. ಬಂದು ಬೇಡುವೆ ಒಂದು ವರ ಕೊಡು, ತಂದು ಕೊಡುವೆನು ಮೋದಕ. ಬಂದು ಬೇಡುವೆ ಒಂದು ವರ ಕೊಡು, ತಂದು ಕೊಡುವೆನು ಮೋದಕ. ಪಾಹಿ ಗಜಮುಖ ಪಾಹಿ ಸುಮುಖ ಪಾಹಿ ಸಿದ್ಧಿವಿನಾಯಕ ಪಾಹಿ ಸುರಗಣನಾಯಕ. ಭಕ್ತಿಯಿಂದಲೇ ನಿನ್ನ ಪಾದವ ಮುಟ್ಟಿ ಪ್ರಾರ್ಥನೆ ಮಾಡುವೆ. ಭಕ್ತಿಯಿಂದಲೇ ನಿನ್ನ ಪಾದವ ಮುಟ್ಟಿ ಪ್ರಾರ್ಥನೆ ಮಾಡುವೆ. ಭಕ್ಷ್ಯಗಳ ತಂದರ್ಪಿಸುತ್ತ ಪುಷ್ಪ ಪೂಜೆಯ ಮಾಡುವೆ. ಭಕ್ಷ್ಯಗಳ ತಂದರ್ಪಿಸುತ್ತ ಪುಷ್ಪ ಪೂಜೆಯ ಮಾಡುವೆ. ಪಾಹಿ ಗಜಮುಖ ಪಾಹಿ ಸುಮುಖ ಪಾಹಿ ಸಿದ್ಧಿವಿನಾಯಕ ಪಾಹಿ ಸುರಗಣನಾಯಕ. ಪಾಹಿ ಗಜಮುಖ ಪಾಹಿ ಸುಮುಖ ಪಾಹಿ ಸಿದ್ಧಿವಿನಾಯಕ ಪಾಹಿ ಸುರಗಣನಾಯಕ. ಪಾಹಿ ಸುರಗಣನಾಯಕ ಪಾಹಿ ಸುರಗಣನಾಯಕ. ಗಜವದನ ಗಹರಣ ನಮಿಸುವೆ. ವಿಘ್ನರಾಜ ಮಹಾತೇಜ ನಿನಗೆ ಮೊದಲು ನಮಿಸುವೆ. ಗಜವದನ ಗಹರಣ ನಮಿಸುವೆ. ವಿಘ್ನರಾಜ ಮಹಾತೇಜ ನಿನಗೆ ಮೊದಲು ನಮಿಸುವೆ. ಗಜವದನ ಗಹರಣ ನಮಿಸುವೆ. ಗುಣಗಳನ್ನು ಮೀರಿಹೇ ಗಣಗಳೊಡೆಯನಾಗಿಹೇ. ಗುಣಗಳನ್ನು ಮೀರಿಹೇ ಗಣಗಳೊಡೆಯನಾಗಿಹೇ. ಮತಿವಂತ ನೆನೆಸಿ ನೀ ಮತಿಯ ಬೆಳಗುವವನಿಹೇ. ಗಜವದನ ಗಹರಣ ನಮಿಸುವೆ. ವಿಘ್ನರಾಜ ಮಹಾತೇಜ ನಿನಗೆ ಮೊದಲು ನಮಿಸುವೆ. ಗಜವದನ ಗಹರಣ ನಮಿಸುವೆ. ಮೂಷಿಕವಾನೇರಿಹೇ ಮಂಗಳಕರನಾಗಿಹೇ. ಮೂಷಿಕವಾನೇರಿಹೇ ಮಂಗಳಕರನಾಗಿಹೇ. ಮೂಲ ಗುರುವು ಎನಿಸಿ ನೀ ಎಲ್ಲ ಕಾಲ ಇತನಿಹೆ. ಗಜವದನ ಗಹರಣ ನಮಿಸುವೆ. ವಿಘ್ನರಾಜ ಮಹಾತೇಜ ನಿನಗೆ ಮೊದಲು ನಮಿಸುವೆ. ಗಜವದನ ಗಹರಣ ನಮಿಸುವೆ.
ವಿದ್ಯಾಧಿಪತಿಯೇ ಕಲಾವಂತನಾಗಿಹೇ, ವಿದ್ಯಾಧಿಪತಿಯೇ ಕಲಾವಂತನಾಗಿಹೇ, ವಿನಯದಲ್ಲಿ ಬೇಡುವಗೆ ಪಾವನಾತ್ಮ ನೀನಿಹೆ. ಗಜವದನ ಗಹರಣ ನಮಿಸುವೆ, ವಿಘ್ನರಾಜ ಮಹಾತೇಜ ನಿನಗೆ ಮೊದಲು ನಮಿಸುವೆ. ಗಜವದನ ಗಹರಣ ನಮಿಸುವೆ. ಕರುಣೆಯ ಕಡಲಾಗಿಹೇ ಪ್ರಣವರೂಪಿ ನೀನಿಹೇ, ಕರುಣೆಯ ಕಡಲಾಗಿಹೇ ಪ್ರಣವರೂಪಿ ನೀನಿಹೇ, ಶರಣ ಜನರಿಗೊಲಿಯುವ ವಿಶ್ವವ್ಯಾಪ್ತಿ ನೀನಿಹೇ. ಗಜವದನ ಗಹರಣ ನಮಿಸುವೆ, ವಿಘ್ನರಾಜ ಮಹಾತೇಜ ನಿನಗೆ ಮೊದಲು ನಮಿಸುವೆ. ಗಜವದನ ಗಹರಣ ನಮಿಸುವೆ, ವಿಘ್ನರಾಜ ಮಹಾತೇಜ ನಿನಗೆ ಮೊದಲು ನಮಿಸುವೆ. ಗಜವದನ ಗಹರಣ ನಮಿಸುವೆ. ಗಾಯನವ ಮಾಡೋ ಗಣನಾಥನ, ಗಾಯನವ ಮಾಡೋ ಗಣನಾಥನ, ಗಾಯನವ ಮಾಡೋ ವರಗಳ ಬೇಡೋ, ಗಾಯನವ ಮಾಡೋ ವರಗಳ ಬೇಡೋ, ಗಾಯನವ ಮಾಡೋ ಗಣನಾಥನ, ಗಾಯನವ ಮಾಡೋ ಗಣನಾಥನ. ಭವ ಸಂಭವ ಹರ ಸುರನೀತ, ಭಾವಜನಯ್ಯಗೆ ಅತಿ ಪ್ರೀತ. ಭವ ಸಂಭವ ಹರ ಸುರನೀತ, ಭಾವಜನಯ್ಯಗೆ ಅತಿ ಪ್ರೀತ. ಗಾಯನವ ಮಾಡೋ ಗಣನಾಥನ, ಗಾಯನವ ಮಾಡೋ ಗಣನಾಥನ. ಆದಿ ಪೂಜೆಗೆ ಆಕರನೀತನು, ಸಾಧನ ಸಂಪದಕ್ಕೆ ಸುಮನವೀವ. ಆದಿ ಪೂಜೆಗೆ ಆಕರನೀತನು, ಸಾಧನ ಸಂಪದಕ್ಕೆ ಸುಮನವೀವ. ಗಾಯನವ ಮಾಡೋ ಗಣನಾಥನ, ಗಾಯನವ ಮಾಡೋ ಗಣನಾಥನ.
ಸುರ ಋಷಿ ನರರಿಗೆ ಒಲಿದಾತ, ನಿರುತ ವೆಂಕಟ ವಿಠಲನ ದೂತ. ಸುರ ಋಷಿ ನರರಿಗೆ ಒಲಿದಾತ, ನಿರುತ ವೆಂಕಟ ವಿಠಲನ ದೂತ. ಗಾಯನವ ಮಾಡೋ ಗಣನಾಥನ, ಗಾಯನವ ಮಾಡೋ ಗಣನಾಥನ, ಗಾಯನವ ಮಾಡೋ ವರಗಳ ನೀಡೋ, ಗಾಯನವ ಮಾಡೋ ವರಗಳ ನೀಡೋ, ಗಾಯನವ ಮಾಡೋ ಗಣನಾಥನ, ಗಣನಾಥನ, ಗಣನಾಥನ.